ನಶೆ ಮುಕ್ತ ಮೈಸೂರು ನಿರ್ಮಾಣಕ್ಕಾಗಿ ಒತ್ತಾಯಿಸಿ 12/01/2026ರಂದು ಮೈಸೂರಿನ ಜನಪ್ರಿಯ ಕನ್ನಡ ಹೋರಾಟಗಾರರ ತೇಜಸ್ವಿನಿ ನಾಗಲಿಂಗಸ್ವಾಮಿರವರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಜೊತೆಗೂಡಿ ಒಂದು ದಿನ ಧರಣಿ ಸತ್ಯಾಗ್ರಹ. ಸ್ಥಳ ಮೈಸೂರು ಅಗ್ರಹಾರ ವೃತ್ತ. ಸಮಯ ಬೆಳಗ್ಗೆ 9ರಿಂದ ಸಂಜೆ 6ರ ತನಕ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಶೆ ಮುಕ್ತ ಮೈಸೂರು ನಿರ್ಮಾಣಕ್ಕಾಗಿ ಸಹಕರಿಸಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ತೇಜಸ್ವಿ ನಾಗಲಿಂಗಸ್ವಾಮಿ ಮಾತಾಡ್ತಾ ಇದ್ದೀನಿ, ಕನ್ನಡ ಚಳವಳಿಗಾರ. ಏನು ನಶೆ ಮುಕ್ತ ಮೈಸೂರು ಅಭಿಯಾನಕ್ಕೆ ಜನವರಿ 12ನೇ ತಾರೀಕು 2026ರಂದು ಕರೆ ಕೊಟ್ಟಿದ್ದೀವಿ. ಅದೇ ದಿನ ನಗರದ ಅಗ್ರಹಾರದ ವೃತ್ತದಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಕನ್ನಡ ಕ್ರಾಂತಿ ದಳ ಮತ್ತೆ ವಿವಿಧ ಕನ್ನಡ ಪರ ಸಂಘಟನೆಗಳನ್ನ ಜೊತೆಗೂಡಿಸ್ಕೊಂಡು ಒಂದು ದಿನ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಮತ್ತೆ ನಿರಂತರವಾಗಿ ನಶೆ ಮುಕ್ತ ಮೈಸೂರು, ಡ್ರಗ್ಸ್ ಮುಕ್ತ ಮೈಸೂರು ಆಗಬೇಕು ಅಂತ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ನಮಗೆ ಹೆಚ್ಚಿನ ರೀತಿಯಲ್ಲಿ ಜನತೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಂತ ಇದೀವಿ.